ನಾವು ರೇಣುಕಾಚಾರ್ಯ ಅವರು, ಜಗಳೂರು ಎಲ್ಲರೂ ಕೂಡ ಇವನಿಗೆ ಕಲ್ಲಗುಡಿಯರು. ಹಂಗಾಗಿ ಈತ ಬರಲಿಲ್ಲ ಚುನಾವಣೆ ಕ್ಯಾನ್ವಾಸಿಗೆ. ಇವರು ಸ ಧರ್ಮಪತ್ನಿಯವ್ರು ನಿಲ್ಲಿಸ್ಕೊಂಡು
ಏನು ಪೀಸ್ಫುಲ್ಗೆ ಅವರೇ.
ಅವ್ರನ್ನೂ ಕರ್ಕೊಂಡು ಹೋಗಿ ನಾವು ತಪ್ಪಿಸಿದ್ದೀವಿ, ಜನರಿಗೆಲ್ಲ ಸಮಾಧಾನ ಮಾಡಿದ್ದೀವಿ ಇವನ ಗುಣಗಳಿಗೆ, ಇವನ ಕಲ್ಯಾಣ ಗುಣಗಳಿಗೆ. ಅದಕ್ಕೆ ನಮ್ಮ ಮೇಲೆ ಲಿಖಿತ ದೂರು ಕೊಟ್ಟಿದ್ದಾರಂತೆ. ನಿನ್ನ ಲಿಖಿತ ದೂರು ಸಿ ಬಿ ಐ ತನಿಖೆ, ಈ ದೇಶದಾಗ ಯಾವ್ಯಾವ ತನಿಖಾ ಸಂಸ್ಥೆಗಳಿದಾವ ಎಲ್ಲವೂ ತನಿಖೆ ಆಗ್ಬೇಕು ನಿಮ್ಮ ಕುಟುಂಬದ ವಿರುದ್ಧ. ತಾನು ಕಳ್ಳ ಪರರ್ ನಂಬ, ಭಾರಿ ನಾನು ಒಳ್ಳೆಯನು ಅಂತ ಪ್ರತಿಯೊಂದಕ್ಕೂ ಹೇಳ್ಕೆಂತ ಸುಮ್ಮನೆ ಇನ್ಮೇಲಾರ ಬಾಯಿ ಮುಚ್ಕೊಂಡು ಇರಕ್ಕೆ ಬರಲ್ಲ. ತೆರೆ ಹಿಂದ್ಗಡೆ ಪಿತೂರಿ ಮಾಡಿ ನಮ್ಮನ್ನ ಏನು ಮಾಡಬೇಕು, ಏನು ಮಾಡ್ಕೊಂತೀಯ? ಕೊಂದನಿ ಕೊಲೆ ತಪ್ಪಿದ್ದಲ್ಲ ಅಂತ ಹೇಳಿಲ್ಲ? ಏನು ಸೀಮೆಗೆಲ್ಲ ದುಡ್ಡು ದೌಲತ್ತು ನಿನ್ನ ಹತ್ರನೇ ಇರೋದು? ನಿನ್ನಂಥ ಲಕ್ಷಾಂತರ ಜನ ಇದ್ದಾರೆ ಈ ದೇಶದಾಗೆ. ನಾಚಿಕೆ ಆಗಲ್ಲ ನೀನು ಮತ್ತೆ ನಮ್ಮ ತಂದೆಯವರಿಗೆ ಯೂಟ್ಯೂಬ್ನಾಗೆಲ್ಲ ಹಾಕ್ಸಿ ಈ ತೆರೆ ಹಿಂದ್ಗಡೆ ಮಾಡಿದೆಯಲ್ಲ. ಇದು ಮುಂದೆ ಎಲ್ಲಿಗೆ ಹೋಗ್ತೈತೆ ಎಲ್ಲದಕ್ಕೂ ತಯಾರಾಗಿದ್ದೀವಿ. ನಿಂದು ಬಿಚ್ಚಿದ್ರೆ ನಂದು ಏನು, ನೀನೇ ಮಾಡಿಸಿ ನೀನೇ ಹೇಳು ನಮ್ಮ ಮೇಲೆ ಹಾಕಿ ಅದನ್ನು ವಾಸನೆ ನೋಡಕ್ಕೆ ಬಂದಿದ್ಯಾ?